ನಾನು ಫೇಲ್ ಆಗಿದ್ದೀನಿ. ರಾತ್ರಿ ಎಡಿಟಿಂಗ್ ಮಾಡ್ಕೊಂಡು ಮಲಗಿದ್ ಲೇಟು, ಬೆಳಗ್ಗೆ ಎದ್ದಿದ್ದೀಗ ಆರು ಗಂಟೆ ಆಗಿದೆ. ಯೋಗ ಕ್ಲಾಸ್ಗೆ ಹೋಗಬೇಕು, ಆರು ಐವತ್ತು ಕ್ಲಾಸು, ಆರು ಗಂಟೆ ಇವಾಗ ಆಲ್ರೆಡಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಹಾಟ್ ವಾಟರ್, ಹನಿ ಲೆಮನ್ ಕುಡಿಯೋದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಿಮ್ಗೆ ಅಭ್ಯಾಸ ಇಲ್ಲ ಅಂದರೆ ಸ್ಟಾರ್ಟ್ ಮಾಡಿ. ಏನೂ ಇಲ್ಲ ಅಂದರೆ ಅಟ್ಲೀಸ್ಟ್ ಬ್ರಷ್ ಮಾಡೋಕ್ಕಿಂತ ಮುಂಚೆನೇ ಬರೀ ನೀರಾದರೂ ಖಾಲಿ ಹೊಟ್ಟೆಲಿ ಕುಡೀರಿ. ನಮ್ಮ ಸಲೈವ ಆ್ಯಂಟಿಬಯೋಟಿಕ್ ಥರ ವರ್ಕ್ ಮಾಡುತ್ತೆ, ಹೆಲ್ತಿಗೆ ಒಳ್ಳೆಯದು. ಗ್ಯಾರಂಟಿ ಸಿಗ್ನಲಲ್ಲಿ ಸಿಗಾಕೋತೀನಿ. <laughs> ನಂದಲ್ಲ ಈ ಕಾರು, ಇದು ನಂದು ಟೂ ವೀಲರ್. ನಾನು ಹೋಗೋ ಅಷ್ಟರಲ್ಲಿ ಯೋಗ ಕ್ಲಾಸ್ ಸ್ಟಾರ್ಟ್ ಆಗೋಗಿರುತ್ತೆ, ಸಿಗ್ನಲಲ್ಲಿ ಸಿಗಾಕೊಂಡಿದ್ದೀನಿ. ಇದೇ ನೋಡಿ ನಮ್ಮ yoga class. Already yoga class start ಆಗೋಗಿದೆ, ಮೂರು ನಿಮಿಷ ಲೇಟ್. ಕ್ಲಾಸ್ ಮುಗೀತು. ಸೊ ನಮ್ಮ ಯೋಗ ಕ್ಲಾಸ್ ಹಾಲ್ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಸದಾಶಿವನಗರದಲ್ಲಿದೆ, ರಾಷ್ಟ್ರೋತ್ಥಾನ ಅಂತ. ಸೇರ್ಕೋಬೇಕು ಅನ್ಸಿದವ್ರು ಬಂದು ಸೇರ್ಕೊಳ್ಳಿ. ನಾವಿವಾಗ ಸ್ಯಾಂಕಿ ಟ್ಯಾಂಕಿಗೆ ಹೋಗ್ತಾ ಇದ್ದೀವಿ. Hi friends, good morning, welcome to Rajini updates. ನನ್ನ ಫಸ್ಟ್ ವ್ಲಾಗ್ ಇದು. ಈಗ ಆಲ್ರೆಡಿ ನಾನು ಬೆಳಗ್ಗೆ ಯೋಗ ಮುಗಿಸ್ಕೊಂಡು ಸ್ಟ್ರೇಟ್ ಸ್ಯಾಂಕಿ ಟ್ಯಾಂಕಿಗೆ ಬಂದಿದ್ದೀನಿ. ಯಾಕೆ ಅಂದರೆ ನನಗೆ ಈ ಜಾಗ ತುಂಬಾ ಇಷ್ಟ, ತುಂಬಾ ಚೆನ್ನಾಗಿದೆ. ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ಸಖತ್ ಇಷ್ಟ ಈ ಜಾಗ. ಯೋಗ ಮುಗಿಸಿ ಬಂದು ಡೈಲಿ ಬಿಸಿಲಲ್ಲಿ ಇಲ್ಲ ಅಂದ್ರೆ ಒಂದು ಹತ್ತು ನಿಮಿಷ ಇಲ್ಲ ಕಾಲು ಗಂಟೆ ಕುತ್ಕೊಂಡು ಹೋಗ್ತಾ ಇದೆ. ಡಿ ತ್ರೀ ವೈಟಮಿನ್ ಸಿಗುತ್ತೆ, ತುಂಬ ಒಳ್ಳೇದು ಹೆಲ್ತ್ಗೆ ಅಂತ. ಇಲ್ಲ ಅಂದರೆ ಒನ್ ಟೂ ಕಿಲೋಮೀಟರ್ಸ್ ವಾಕ್ ಮಾಡಿ ಹೋಗ್ತಾ ಇದೆ. ಆಲ್ಮೋಸ್ಟ್ ಮೂರುವರೆ ತಿಂಗಳು ಗ್ಯಾಪ್ ಕೊಟ್ಟು ಯೋಗ ಕ್ಲಾಸ್ಗೆ ಹೋಗಿದೆ. ಸೊ ಇವತ್ತೆಲ್ಲ ಉಲ್ಟಾ ಉಲ್ಟಾ ಮಾಡ್ತಾಯಿದೆ. ಲೆಫ್ಟ್ ಕಾಲ್ ಮುಂದೆ ಇಡಿ ಅಂದರೆ ರೈಟ್ ಕಾಲ್ ಮುಂದೆ ಇಡ್ತಾ ಇದೆ, ರೈಟ್ ಮುಂದೆ ಇಡಿ ಅಂದರೆ ಲೆಫ್ಟ್ ಮುಂದೆ ಇಡ್ತಾ ಇದೆ. ನನ್ನ ಫ್ರೆಂಡ್ಸ್ ಎಲ್ಲ ಹಿಂದೆ ಹಿಂದೆ ರೇಗಿಸ್ತಾ ಇದ್ರು, ಓ ಗ್ಯಾಪ್ ಕೊಟ್ಟಿದ್ದಕ್ಕೆ ಅನಿಸುತ್ತೆ ಈ ಎಫೆಕ್ಟು ಅಂತ. ಸೊ ನಾನೇನು ಮರ್ತಿಲ್ಲ ಯೋಗ, ಬಟ್ ಮೈಂಡ್ ಅಷ್ಟು ಡಿಸ್ಟರ್ಬೆನ್ಸು, ಅಂದರೆ ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡಿ ಯೋಗ ಮಾಡ್ತಾ ಇರಲಿಲ್ಲ ನಾನು. ಸೊ I think ನಾಳೆಯಿಂದ ಅದನ್ನು ಕರೆಕ್ಟ್ ಮಾಡ್ಕೊಳ್ತೀನಿ ಅಂತ ಅನಿಸುತ್ತೆ. Wait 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 I show you something, look at there. ಏನು ಗೊತ್ತಾ, ಸ್ಯಾಂಕಿ ಟ್ಯಾಂಕಿಲಿ ತುಂಬ ಬಾತುಕೋಳಿಗಳಿದೆ, ಮೊಟ್ಟೆ ಹಾಕಿದ್ವು. ಇವತ್ತು ಮರಿ ಹಾಕಿ, I mean ಮರಿ ಹೊರಗೆ ಬಂದಿದೆ ನೋಡಿ. ಅದು ನೋಡೋಕೆ ಎಷ್ಟು ಕ್ಯೂಟಾಗಿದೆ. ಎಷ್ಟು ದಿನ ಆಗಿರ್ಬೋದು ಸರ್ ಇದು ಮರಿ ಹಾಕಿ?
ಒಂದು ಎರಡು ಮೂರು ದಿವಸ ಆಗಿರುತ್ತೆ.
ಮೋಸ್ಟ್ಲಿ ಇವತ್ತು ಅಲ್ಲ, ಮರಿ ಹಾಕೋದಲ್ಲ, ಮರಿ ಮಾಡೋದು. ಇದು ಮೊಟ್ಟೆ ಇಟ್ಟು ಮರಿ ಮಾಡೋದು.
ಮರಿ ಮಾಡೋದು ಒಂದು ಮೂರು ದಿವಸ ನಾಲ್ಕು ದಿವಸ ಆಗಿರ್ಬೇಕು. ಈಚೆ ಬಂದು ಏ
ಇಲ್ಲ ಇಲ್ಲ, ಆಗಿಲ್ಲ ಬಿಡಿ, ಆಗಿಲ್ಲ ಬಿಡಿ. ಇದು ಮೋಸ್ಟ್ಲಿ ಸೆಕೆಂಡ್ ಡೇ.
ಓಯ್ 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 ಓಯ್
ಓ ಬಂತು.
ಓ ಹೋ
ಹದ್ದು ಆ ಮರಿನ ಎತ್ಕೊಂಡು ಹೋಗೋಕೆ ಟ್ರೈ ಮಾಡ್ತಾ ಇದೆ. ಅಯ್ಯೋ, ಎರಡೇ ಮರಿ ಅನ್ಸುತ್ತಲ್ಲ.
ನೋಡಿ ಎರಡು ಇನ್ನೂ ಒಳಗಡೆ.
ಮೇಡಮ್ ಫೋಟೋ ಕಳಿಸಿ ಮೇಡಮ್.
ಫೋಟೋ ಬೇಕಾ?
ಹ್ಞೂ, ನೀವೇನು ಪ್ರೊಫೆಷ್ನಲ್ ಫೋಟೋಗ್ರಾಫರಾ?
ಹೌದು, ಮತ್ತೆ ಅಲ್ಲಮ್ಮ, ಇದ್ರ ಇದ್ರಲ್ಲಿ ನಮಗೆ ಇದು ಎಷ್ಟು ಝೂಮ್ ಮಾಡಿದ್ರು ಬರ್ತಾ ಇಲ್ಲ
ಇಲ್ಲ, ಚಾನಲ್ ಇದೆ, ಯೂಟ್ಯೂಬ್ ಚಾನಲ್.
ಚಾನಲ್ ಮಾಡಿ
ಇದು ವಿಡಿಯೋ. ಗುಡ್, ಓಕೆ. ಹಾಂ, ವಾವ್ ವಾವ್, ಬ್ಯೂಟಿಫುಲ್ ಮೇಡಮ್. ಹಂಗೆ ಫೋಟೋನ ತೆಗೆದಿದ್ದೀರಾ ಜೊತೆಗೆ?
ಪ್ರೊಫೆಷ್ನಲ್ ಆಗಿ ತೆಗ್ದಾರೆ.
ಇಲ್ಲ ಇಲ್ಲ, ಬರೀ ವಿಡಿಯೋ ಮಾಡ್ಕೊತಾ ಇದೆ.
ಒಂದು ಫೋಟೋ ತೆಗೀರಿ ಮೇಡಮ್ ಹಂಗೆ. ಸೂಪರ್.
ಇದಕ್ಕೆ ಡೇಂಜರ್.
ಹಾಂ.
ಹಾಯ್, ಬ್ಯಾಟ್ರಿ ಫುಲ್ ಕಡಿಮೆ ಇದೆ, ಯಾವಾಗ ಬೇಕಾದ್ರೂ ನನ್ನ ಕ್ಯಾಮ್ರಾ ಸ್ವಿಚ್ ಆಫ್ ಆಗೋಗುತ್ತೆ. ಓಕೆ ಫ್ರೆಂಡ್ಸ್, ಸ್ಯಾಂಕಿ ಟ್ಯಾಂಕಿಯಿಂದ ಬಂದು ತಿಂಡಿ ಮಾಡಿ, ಸ್ನಾನ ಮಾಡಿ, ಪೂಜೆ ಮಾಡಿ, rajini ಎಕ್ಸ್ಪ್ರೆಸ್ ಚಾನಲ್ಗೆ ಸ್ಟೋರೀಸ್ ಮಾಡಿ, ಈಗ rajini updates ಚಾನಲ್ಗೆ ಎಡಿಟಿಂಗ್ ಮಾಡ್ತಾ ಕೂತಿದ್ದೆ. ಸೊ ಇವತ್ತು ಪಿ ಯು ಸಿ ರಿಸಲ್ಟು. ನನ್ನ ವೀಕ್ಷಕರಲ್ಲಿ ಯಾರು ಪಿ ಯು ಸಿ ಎಕ್ಸಾಮ್ ಬರ್ದಿದ್ರಿ, ಪಾಸ್ ಆದ್ರ, ಏನಾಯಿತು, ಮಿಸ್ ಮಾಡಿದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪಾಸ್ ಆಗಿದ್ರೆ ಗುಡ್, ಫೇಲ್ ಆಗಿದ್ರೆ ಇನ್ನೂ ಗುಡ್. ಫೇಲ್ ಆದೆ ಅಂತ ಯಾರು ತಲೆ ಕೆಡಿಸ್ಕೊಬೇಡಿ, ಡಿಪ್ರೆಷನ್ಗೆ ಹೋಗಬೇಡಿ, ಅಥವಾ ಸೂಸೈಡ್ ಮಾಡ್ಕೋಬೇಕು ಅಂತ ಆಲೋಚನೆ ಬಿಟ್ಬಿಡಿ, ಅಥವಾ ಕಡಿಮೆ ಮಾರ್ಕ್ಸ್ ಬಂತು ಅಂತಲೂ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ಪಾಸ್ ಆಗೋ ಪಾಸ್ ಆಗಿರೋರ್ಗಿಂತಲೂ ಹೆಚ್ಚಾಗಿ ನೀವು ಜೀವನದಲ್ಲಿ ಸಾಧಿಸ್ತೀರಾ, ಜೀವನದಲ್ಲಿ ಚೆನ್ನಾಗಿ ಬದುಕಿ ಬೇರೆಯವ್ರಿಗೆ ತೋರಿಸ್ತೀರಾ, ಬೇರೆಯವ್ರಿಗೂ ನೀವು ಮಾದರಿ ಆಗ್ತೀರಾ, ಅಷ್ಟು ಚೆನ್ನಾಗಿ ನೀವು ಬದುಕ್ತೀರಾ. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಫೇಲ್ ಆಗಿರೋರು ಜೀವನದಲ್ಲಿ ತುಂಬಾ ಅಚೀವ್ ಮಾಡಿದ್ದಾರೆ. ನನ್ನ ಫ್ರೆಂಡ್ಸು ತುಂಬ ಜನ ಫೇಲ್ ಆಗಿದ್ರು. ಸೊ ಅವರೆಲ್ಲ ಇವಾಗ ಒಳ್ಳೊಳ್ಳೆ ಪೊಸಿಷನಲ್ಲಿದ್ದಾರೆ, ಬೇರೆಯವ್ರಿಗೂ ಗೈಡ್ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿದೆ ಅವ್ರ ಕೆರಿಯರು, ಅವ್ರ ಲೈಫೆಲ್ಲ ಚೆನ್ನಾಗಿ ಲೀಡ್ ಮಾಡ್ತಾ ಇದ್ದಾರೆ. ನಾನು ಫೇಲ್ ಆಗಿದ್ದೀನಿ, ಪಿ ಯು ಸಿಲಲ್ಲ, ಯಾವುದ್ರಲ್ಲಿ ಯಾವಾಗ ಅಂತ ಮುಂದೊಂದು ದಿನದಲ್ಲಿ ಹೇಳ್ತೀನಿ. ಯಾಕಂದರೆ ಇವಾಗ ನಾನು ಅದನ್ನ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ದೊಡ್ಡ ಸ್ಟೋರಿ ಆಗೋಗುತ್ತೆ. ಸೊ ಹೇಗೆ ಪಾಸ್ ಆದೆ, ಹೇಗೆ ಫೇಲ್ ಆದೆ ಎಲ್ಲನೂ ಮುಂದಿನ ಸ್ಟೋರಿಲಿ ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಬೈ the way, ಯಾರೆಲ್ಲ ಪಾಸ್ ಆಗಿದ್ದೀರಾ ಕಂಗ್ರ್ಯಾಚುಲೇಷನ್, ಫೇಲ್ ಆಗಿರೋರ್ಗೂ ಕಂಗ್ರ್ಯಾಚುಲೇಷನ್. ತಲೆ ಕೆಡ್ಸ್ಕೊಂಬೇಡಿ, ಒಂದು ಸಲ ಅಲ್ಲ ಹತ್ತು ಸಲ ಫೇಲ್ ಆದರೂ ತಲೆ ಕೆಡ್ಸ್ಕೊಂಬೇಡಿ. Because ಒಂದಲ್ಲ ಒಂದಿನ ನೀವು ಪಾಸ್ ಆಗಿರೋರ್ಗಿಂತ ಲೈಫಲ್ಲಿ ತುಂಬ ಚೆನ್ನಾಗಿ ಅಚೀವ್ ಮಾಡ್ತೀರಾ, ನಿಮಗೂ ತುಂಬ ಆ ದಿನ ಖುಷಿ ಆಗುತ್ತೆ. ಸೊ ಅದಕ್ಕೆ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂಬೇಡಿ. ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಸೊ ಇವತ್ತು ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಏನು ಅನಿಸ್ತು ಮಿಸ್ ಮತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ತಪ್ಪದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಶೇರ್ ಮಾಡಿ. Thank you, love you all, bye.